ಜಪಾನ್ ಗವರ್ಮೆಂಟ್ ಏನ್ ಹೇಳುತ್ತೆ ಅಂತಂದ್ರೆ, ಒಂದು ದೊಡ್ಡ ಸುನಾಮಿ, ಒಂದು ಬೃಹತ್ ಆಕಾರದ ದೊಡ್ಡ ಸುನಾಮಿ ಯಾವಾಗ ಬೇಕಾದ್ರೂ ಜಪಾನ್ ಅನ್ನ ಬಂದು ಅಪ್ಪಳಿಸಬಹುದು. ಬರೋಬ್ಬರಿ ಹದಿನೇಳು ರಾಷ್ಟ್ರಗಳು ಇದರಿಂದ ಅನಾಹುತವನ್ನ ಕಾಣ್ಬೇಕಾಗಿ ಬರುತ್ತೆ ಅಂತ ನಾನ್ ಹೇಳ್ತಾ ಇಲ್ಲ, ಜಪಾನ್ ಗವರ್ಮೆಂಟೇ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದೆ. ಇನ್ನು ನೆಕ್ಸ್ಟ್ ತರ್ಟಿ ಇಯರ್ಸ್ ಅಲ್ಲಿ ಯಾವಾಗ ಬೇಕಾದ್ರೂ ಈ ಸುನಾಮಿ ಜಪಾನಿಗೆ ಬರಬಹುದು, ಬರೋ ಕಾನ್ಸಿಕ್ವೆನ್ಸಸ್ ಅನ್ನ ಫೇಸ್ ಮಾಡೋದು ಹೆಂಗೆ ಅಂತ ಜಪಾನ್ ಗವರ್ಮೆಂಟ್ ಒಂದು ಡೇಟಾವನ್ನ ರಿಲೀಸ್ ಮಾಡ್ತಾ ಇದೆ. ಹಲೋ ಎವ್ರಿವನ್, ನಾನ್ Prajwal. Hello my dear Philo Factory squad. With eighty percent probability, ಯೋಚನೆ ಮಾಡಿ, ಹಂಡ್ರೆಡ್ಗೆ ಏಯ್ಟಿ ಪರ್ಸೆಂಟ್ ಪ್ರಾಬಬಿಲಿಟಿಯಲ್ಲಿ ಜಪಾನ್ ಗವರ್ಮೆಂಟ್ ಏನ್ ಹೇಳುತ್ತೆ ಅಂತಂದ್ರೆ, ಒಂದು ದೊಡ್ಡ ಸುನಾಮಿ, ಒಂದು ಬೃಹತ್ ಆಕಾರದ ದೊಡ್ಡ ಸುನಾಮಿ ಯಾವಾಗ ಬೇಕಾದ್ರೂ ಜಪಾನ್ ಅನ್ನ ಬಂದು ಅಪ್ಪಳಿಸಬಹುದು, ಎಲ್ಲ ರೆಡಿ ಆಗಿರಿ, ಯಾವಾಗ ಬೇಕಾದ್ರೂ ನಮ್ಮನ್ನ ಅದು ಡೆಸ್ಟ್ರಾಯ್ ಮಾಡಬಹುದು ಅಂತ ಜಪಾನ್ ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಹದಿನೈದು ಇಪ್ಪತ್ತು ದಿನ ಹಿಂದೆ ಒಂದು ರಿಪೋರ್ಟ್ ಅನ್ನ ಆಚೆ ಹಾಕುತ್ತೆ. ಜಪಾನ್ ರಿಲೀಸ್ ಮಾಡಿದ ಈ ಡೇಟಾನ ಸೋರ್ಸ್ ಆಗಿ ಇಟ್ಕೊಂಡು ಗ್ಲೋಬಲಿ ಹಲವಾರು ಜನ, ಹಲವಾರು ಸೈಂಟಿಸ್ಟ್ಗಳು ಈ ವಿಚಾರವನ್ನ ಮಾತಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ, ಈ ರಾಕ್ಷಸ ಸುನಾಮಿ ಅಂತ ನಾವೇನ್ ಕರಿತಾ ಇದೀವಿ, the biggest one, the ultimate one, ಈ ಸುನಾಮಿ ಏನಾದ್ರೂ ಜಪಾನ್ ಅನ್ನ ಅಪ್ಪಿಕೊಂಡ್ರೆ, ಜಪಾನಿಗೆ ಈ ಸುನಾಮಿ ಏನಾದ್ರು ತಾಗಿದ್ರೆ ಜಪಾನ್ ಅಲ್ಲದಲೆ ಬರೋಬ್ಬರಿ ಹದಿನೇಳು ರಾಷ್ಟ್ರಗಳು ಇದರಿಂದ ಅನಾಹುತವನ್ನ ಕಾಣ್ಬೇಕಾಗಿ ಬರುತ್ತೆ ಅಂತ ನಾನ್ ಹೇಳ್ತಾ ಇಲ್ಲ, ಜಪಾನ್ ಗವರ್ಮೆಂಟೇ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದೆ. ಇನ್ನು ನೆಕ್ಸ್ಟ್ ತರ್ಟಿ ಇಯರ್ಸ್ ಅಲ್ಲಿ ಯಾವಾಗ ಬೇಕಾದ್ರೂ ಈ ಸುನಾಮಿ ಜಪಾನಿಗೆ ಬರಬಹುದು, ನೀವೆಲ್ಲ ಹುಷಾರಾಗಿರಿ, ರೆಡಿ ಆಗಿ, ಬರೋ ಕಾನ್ಸಿಕ್ವೆನ್ಸಸ್ ಅನ್ನ ಫೇಸ್ ಮಾಡೋದು ಹೆಂಗೆ ಅಂತ ಜಪಾನ್ ಗವರ್ಮೆಂಟ್ ಒಂದು ಡೇಟಾವನ್ನ ರಿಲೀಸ್ ಮಾಡ್ತಾ ಇದೆ. ಏನ್ ಗುರು ಇದು, ಏನೇನೋ ಹೇಳ್ತಾ ಇದೀಯಾ, ನೂರ್ ವರ್ಷಕ್ಕೊಂದ್ಸರಿ ಬರುತ್ತೆ ಹಂಗೆ ಹಿಂಗೆ ಅಂತ, ಯಾವಾಗ ಬರುತ್ತೆ ಎಲ್ ಬರುತ್ತೆ ಅಂತ ಕೇಳ್ತಿದ್ದೀರಾ? ಹೇಳ್ತೀನಿ ಎಲ್ಲಾನು ಈ ವಿಡಿಯೋದಲ್ಲಿ ತುಂಬಾ ಡೀಟೇಲಿಂಗ್ ಆಗಿ ಎಕ್ಸ್ಪ್ಲೈನ್ ಮಾಡೋಕೆ ಅಂತಾನೆ ಬಂದೀನಿ. ಅದಕ್ಕಿಂತ ಮುಂಚೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿರಿ, ಏನಾದ್ರು ಇದ್ರೆ ಕಮೆಂಟ್ ಅಲ್ಲಿ ಲೀವ್ ಮಾಡಿ. ಓಕೆ, ಮೊದ್ಲಿಂದ ಏನಾಗ್ತಾ ಇದೆ ಅಂತ ಕರೆಕ್ಟ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದೀನಿ. ಜಪಾನ್ ಗವರ್ಮೆಂಟ್ ನಾನು ಆಗ್ಲೇ ಹೇಳ್ದಂಗೆ ಒಂದು ರಿಪೋರ್ಟ್ ಅನ್ನ ರಿಲೀಸ್ ಮಾಡುತ್ತೆ. ಆ ರಿಪೋರ್ಟ್ ಏನ್ ಹೇಳುತ್ತೆ ಅಂತಂದ್ರೆ, ಇನ್ನು ಮೂವತ್ತು ವರ್ಷದಲ್ಲಿ, ಇನ್ನು ನೆಕ್ಸ್ಟ್ ತರ್ಟಿ ಇಯರ್ಸ್ ಅಲ್ಲಿ, ಸೊ ಮೂವತ್ತು ವರ್ಷ ಅನ್ನೋದು ತುಂಬಾ ದೊಡ್ಡ ಗ್ಯಾಪ್ ಏನಲ್ಲ, ತುಂಬಾ ಬೇಗ ಬಂದ್ಬಿಡುತ್ತೆ ಅಲ್ವರ. ಇನ್ನು ನೆಕ್ಸ್ಟ್ ತರ್ಟಿ ಇಯರ್ಸ್ ಅಲ್ಲಿ ಜಪಾನ್ಗೆ ಒಂದು ಬೃಹತ್ ಆಕಾರದ ಒಂದು ರಾಕ್ಷಸ ಸುನಾಮಿ ಬಂದು ಜಪಾನ್ಗೆ ಬಡಿದಪ್ಪಳಿಸುತ್ತೆ ಅಂತ ಜಪಾನ್ ಮೂವತ್ತೊಂದನೇ ತಾರೀಕು ಒಂದು ರಿಪೋರ್ಟ್ ಅನ್ನ ಆಚೆ ಹಾಕ್ತಾರೆ. ಸೊ ಬೇರೆ ಹದಿನೇಳು ಕಂಟ್ರೀಸ್ ಬಿಟ್ಬಿಡಿ, ನಾನು ಹೇಳ್ದೆ ಜಪಾನ್ ಈ ಸುನಾಮಿ ಏನಾದ್ರೂ ಜಪಾನ್ ಬಂದ್ರೆ ಬರೋಬ್ಬರಿ ಹದಿನೇಳು ರಾಷ್ಟ್ರಗಳು ಇದರಿಂದ ಹೊಡೆತ ತಿಂತವೆ ಅಂತ ನಾನು ಆಗ್ಲೇ ಕೋಟ್ ಮಾಡಿದ್ದೆ. ಬೇರೆ ಹದಿನಾರು ಕಂಟ್ರೀಸ್ ಬಿಟ್ಬಿಡಿ, ಈ ಹದಿನಾರು ಕಂಟ್ರೀಸ್ ಬಿಟ್ಟು ಬರೀ ಜಪಾನಿಗೆ ಮಾತ್ರ ಮೂರು ಲಕ್ಷ ಸಾವು ನೋವುಗಳನ್ನ ಜಪಾನ್ ಇದರಿಂದ ಕಾಣಬೇಕಾಗುತ್ತೆ.
ಸೊ ಯೋಚನೆ ಮಾಡಿ, ಆಲ್ ಆಫ್ ಅ ಸಡನ್ ಒಂದ್ ಕಾನ್ಸ್ಟಿಟ್ಯೂನ್ಸಿನೇ ಇಲ್ಲ ಕರ್ನಾಟಕದಲ್ಲಿ. ಮೂರ್ ಲಕ್ಷ ಜನ ಅಂತಂದ್ರೆ ಒಂದು ದೊಡ್ಡ city, it is not a joke. ಮೂರ್ ಲಕ್ಷ ಜನ ಆಲ್ ಆಫ್ ಅ ಸಡನ್ ಒಂದು ಸುನಾಮಿಯಿಂದ ಅಫೆಕ್ಟ್ ಆಗ್ತಾರೆ ಅಂತ ಜಪಾನ್ ರಿಪೋರ್ಟ್ ಹೇಳುತ್ತೆ. ಮೂರ್ ಲಕ್ಷ ಜನ ಅಂತಂದ್ರೆ ಹುಡುಗಾಟದ ಮಾತಲ್ಲ. ಇದ್ರ ಜೊತೆಗೆ ಬರೋಬ್ಬರಿ ಇಪ್ಪತ್ತು ಲಕ್ಷ ಮನೆಗಳು ಈ ಸುನಾಮಿಯಿಂದ ಹಾಳಾಗತ್ತೆ ಅಂತ ರಿಪೋರ್ಟ್ ಹೇಳುತ್ತೆ. ಇಪ್ಪತ್ತು ಲಕ್ಷ ಮನೆಗೆ ನಿಲ್ತು ಅಂತೀರಾ? ಇಲ್ಲ. ಬರೋಬ್ಬರಿ ಒಂದು ಕೋಟಿ ಜನ, ಲಿಟ್ರಲಿ ಒಂದು ಕೋಟಿ ಜನ ಈ ಸುನಾಮಿಯಿಂದ ಅಫೆಕ್ಟ್ ಆಗ್ತಾರೆ ಅಂತ ರಿಪೋರ್ಟೇ ಹೇಳುತ್ತೆ. ಇಷ್ಟಕ್ಕೆ ಸುಮ್ನಾಯ್ತು ಅಂತೀರಾ? ಇಲ್ಲ. ಸುನಾಮಿ ಬರೋ ವರ್ಷ, ಈ ವರ್ಷ ಸುನಾಮಿ ಬರ್ತಾ ಇದೆ ಅಂತಂದ್ರೆ the entire agriculture industry will face a huge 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 loss. ಯಾಕೆ ಅಂತ ಕೇಳ್ತೀರಾ? ಸುನಾಮಿ ಬರೋ ವರ್ಷ ಯೋಚನೆ ಮಾಡಿ, ಎಲ್ಲ ಸಾಲ್ಟ್ ವಾಟರ್, ಎಲ್ಲ ಉಪ್ಪು ನೀರು, ಎಲ್ಲಾ ಉಪ್ಪು ನೀರು ಒಟ್ಟಾರೆ ಒಂದು ಸಿಟಿ ಒಳಗಡೆ ಬಂದ್ಬಿಡ್ತು ಅಂತಂದ್ರೆ ಎಲ್ಲಿಂದ ಅಗ್ರಿಕಲ್ಚರ್ ಇಂಡಸ್ಟ್ರಿ ಆ ವರ್ಷ ಸುಧಾರಿಸ್ಕೋಬಹುದು? ಸುನಾಮಿ ಬಂದಿದ್ ವರ್ಷ ಮಾತ್ರ ಅಗ್ರಿಕಲ್ಚರ್ ಸಿಕ್ಕಾಪಟ್ಟೆ ಹೊಡ್ತಾ ಬೀಳುತ್ತೆ. ಬರೀ ಅಗ್ರಿಕಲ್ಚರ್ ಒಂದೇ ಸ್ಟ್ರೀಮಿಂಗ್ ಅಲ್ಲ, ಬಿಸ್ನೆಸ್ ಹೊಡ್ತಾ ಬೀಳುತ್ತೆ, ಎಕ್ಸ್ಚೇಂಜ್ ಹೊಡ್ತಾ ಬೀಳುತ್ತೆ, ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ಸ್ ಹೊಡ್ತಾ ಬೀಳುತ್ತೆ. ಅವ್ರ ರಾಷ್ಟ್ರದ ಒಂದು ಎಕಾನಮಿ ಅಂತ ನಾವೇನ್ ಕರಿತೀವಿ, ಆರ್ಥಿಕತೆ, ಕಂಪ್ಲೀಟ್ ಆಗಿ ಅವರ ಆರ್ಥಿಕತೆ ಇಳಿತ ಕಾಣುತ್ತೆ. ಅದಲ್ದಲೆ Taiwan, China, Philippines, U S, South Korea ಈ ತರ ಹದಿನೇಳು ರಾಷ್ಟ್ರಗಳು ಇದರಿಂದ ತುಂಬಾ ಅಫೆಕ್ಟ್ ಆಗ್ತವೆ ಅಂತ ಜಪಾನ್ ರಿಲೀಸ್ ಮಾಡಿರೋ ಗವರ್ಮೆಂಟ್ ರಿಪೋರ್ಟ್ ಹೇಳುತ್ತೆ. ಏನಪ್ಪಾ Prajwal, ಏನ್ ಹೇಳ್ತಾ ಇದೀಯಾ? ಭೂಕಂಪ, ಈ ಅರ್ತ್ಕ್ವೇಕ್ಸ್, ಈ ಸುನಾಮಿ ಇದನ್ನೆಲ್ಲ ಪ್ರಿಡಿಕ್ಟ್ ಮಾಡೋ ಟೆಕ್ನಾಲಜಿ ನಮ್ಮ ಹತ್ರ ಬಂದೋಗ್ಬಿಡ್ತಾ? ನಾವ್ ಅದನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಬಿಟ್ಟಿದೀವ ಅಂತ ಟೆಕ್ನಾಲಜಿ ಯೂಸ್ ಮಾಡೋದಕ್ಕೆಲ್ಲ ಸ್ಟಾರ್ಟ್ ಮಾಡ್ಕೊಬಿಟ್ಟಿದೀವ? ಹಂಗೆ ಯೂಸ್ ಮಾಡ್ಕೊಳಕ್ ಸ್ಟಾರ್ಟ್ ಮಾಡಿದಿದ್ರೆ ಈಗ ರೀಸೆಂಟ್ ಆಗಿ ಬರ್ಮಾ ಮ್ಯಾನ್ಮರ್ ಅಲ್ಲಿ ಆಗಿದ್ದು ಅರ್ತ್ಕ್ವೇಕ್ ಅನ್ನ ತಡಿಬೋದಿತ್ತಲ್ವಾ? ಯಾಕಾಗಿಲ್ಲ? ಅಂತ ಟೆಕ್ನಾಲಜಿ ನಮ್ಮ ಹತ್ರ ಇದೆಯಾ ಅಂತ ಕೇಳ್ತಿದ್ರ? ಇವತ್ತಿನ ಪರಿಸ್ಥಿತಿಗೆ the current global ಸಿನಾರಿಯೋದಲ್ಲಿ ಅಂತ ಹಂಡ್ರೆಡ್ ಪರ್ಸೆಂಟ್ ಯಾವ ಟೆಕ್ನಾಲಜಿ ಕೂಡ ನಮ್ಮ ಹತ್ರ ಇಲ್ಲ. ಯಾವ ಯಾವ ಬಲಿಷ್ಠ ರಾಷ್ಟ್ರಗಳು ಕೂಡ ಅಂತ ಟೆಕ್ನಾಲಜಿಯನ್ನ ಇನ್ನೂ ಇಂಪ್ಲಿಮೆಂಟ್ ಮಾಡಿಲ್ಲ. ಹಂಗಿದ್ರೆ ಜಪಾನಿಗೆ ಮಾತ್ರ ಹೆಂಗಿದ್ ಸಾಧ್ಯ ಆಗ್ತಾ ಇದೆ? ಇನ್ ತರ್ಟಿ ಇಯರ್ಸ್ ಅಲ್ಲಿ ಈ ತರ ಒಂದು ದೊಡ್ಡ ಸುನಾಮಿ ಬರುತ್ತೆ, ರಾಕ್ಷಸ ಸುನಾಮಿ ಬರುತ್ತೆ ಅಂತ ಜಪಾನಿಗೆ ಮಾತ್ರ ಪ್ರೆಡಿಕ್ಟ್ ಮಾಡೋಕ್ ಹೆಂಗ್ ಸಾಧ್ಯ ಆಗ್ತಾ ಇದೆ ಅಂತ ಕೇಳುತ್ತಾ ಇದ್ರೆ ಇದಕ್ಕಿರೋ ಒಂದೇ ಉತ್ತರ, ಜಪಾನಿನ ಹಿಸ್ಟರಿ. ಸೊ ಜಪಾನಿನ ಹಿಸ್ಟರಿ ಹೇಳುತ್ತೆ, ಪ್ರತಿ ನೂರರಿಂದ ನೂರ ಐವತ್ತು ವರ್ಷದ ಗ್ಯಾಪ್ ಒಳಗಡೆ ಈ ಹಿಂದೆ ಕೂಡ ಆಗಿದೆ. ಲಾಸ್ಟ್ ಟೈಮ್ ಜಪಾನ್ ಎದುರಿಸಿದ ದೊಡ್ಡ ಸುನಾಮಿ ಅಂತಂದ್ರೆ ನಮಗ್ ಸ್ವಾತಂತ್ರ್ಯ ಸಿಗಕ್ಕಿನ್ನ ಒಂದ್ ವರ್ಷ ಹಿಂದೆ ಅಷ್ಟೇ. ಸೊ ಬೇಸಿಕಲಿ ಸುನಾಮಿ ಹೆಂಗಾಗತ್ತೆ? ಸಮುದ್ರದ ಕೆಳಗಡೆ ಇರೋ ಟೆಕ್ಟಾನಿಕ್ ಪ್ಲೇಟ್ಸ್ ಜಾಸ್ತಿ ಮೂವ್ ಆದಾಗ ದೊಡ್ಡ ದೊಡ್ಡ ಅಲೆ ಹುಟ್ಕೊಳ್ಳುತ್ತೆ, ಸುನಾಮಿ ಬರುತ್ತೆ. ಇದು ಎಲ್ರಿಗೂ ಗೊತ್ತಿರೋ ವಿಚಾರ. Okay, coming back to the topic. Japan ಬಂದ್ಬಿಟ್ಟು ಒಂದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಜಿಯೋಗ್ರಫಿಕಲ್ ರೀಜನ್ ಅಲ್ಲಿ ಇರೋದು. ಸೊ ಹೆಂಗೆ ಅಂತಂದ್ರೆ ಜಪಾನ್ ಕಂಟ್ರಿ ಕೆಳಗಡೆ ಯೋಚನೆ ಮಾಡಿ, ಜಪಾನ್ ಜಪಾನ್ ಇದು ದೇಶ, ಜಪಾನ್ ದೇಶದ ಕೆಳಗಡೆ ಒಂದು ತ್ರೀ ಟೆಕ್ಟಾನಿಕ್ ಪ್ಲೇಟ್ಸ್ ಕೂಡೋ ಜಾಗದಲ್ಲಿ ಜಪಾನಿನ ಜಿಯೋಗ್ರಫಿ ಇರೋದು. ಆ ಮೂರು ಟೆಕ್ಟಾನಿಕ್ ಪ್ಲೇಟ್ಸ್ ಯಾವ್ದು ಅಂತಂದ್ರೆ Pacific plate, Philippines plate and Eurasian plate ಅಂತ ಮೂರು ಪ್ಲೇಟು ಒಟ್ಟಿಗೆ ಕೂಡೋ ಒಂದು ಜಾಗದಲ್ಲಿ ಜಪಾನ್ ಇರೋದು. ಸೊ ಈ ಈ ಪ್ಲೇಟ್ಸ್ ಕಾನ್ಸೆಪ್ಟ್ ಎಲ್ಲ ತುಂಬಾ ಕಾಂಪ್ಲಿಕೇಟ್ ಮಾಡಿದ್ರೆ ಇನ್ನೂ ಈಸಿಯರ್ ಆಗಿ ಹೇಳ್ಬೇಕು ಅಂತಂದ್ರೆ, ಭಾರತನೇ ಒಂದು ಪ್ಲೇಟು, ಇವಾಗೆಲ್ಲ ಒಂದು ಸುಮಾರು ವರ್ಷ, ಮಿಲಿಯನ್ ಮಿಲಿಯನ್ ವರ್ಷಗಳ ಹಿಂದೆ ಭಾರತನೇ ಸಮುದ್ರದಲ್ಲಿ ಒಂದು ಒಂದು ಪ್ರತ್ಯೇಕ ಖಂಡ ಅಂತ ಅನ್ಕೊಳ್ಳಿ. ಆ ಖಂಡ ಕೆಳಗಡೆ ಇರ್ತಕ್ಕಂಥ ಟೆಕ್ಟಾನಿಕ್ ಪ್ಲೇಟ್ಸ್ ಮೂವ್ ಆಗಿ ಮೂವ್ ಆಗಿ ಮೂವ್ ಆಗಿ ಮೂವ್ ಆಗಿ ಒನ್ ಫೈನ್ ಡೇ ಅದ್ ಬಂದು ಚೈನಾಕ್ಕೆ ರಭಸದಿಂದ ಹೊಡೆಯುತ್ತೆ. ರಭಸದಿಂದ ಹೊಡೆದಾಗ ಅಲ್ಲಿ ನಮಗೆ ಉದ್ಭವ ಆಗುತ್ತೆ ಹಿಮಾಲಯನ್ ರೀಜನ್. ಅದನ್ನೇ ಇವತ್ತಿಗೂ ನಾವು ಹಿಮಾಲಯನ್ ರೀಜನ್ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಇದ್ರ ಬಗ್ಗೆ ಈ ಈ ಕಾನ್ಸೆಪ್ಟ್ ಮೇಲೆ ಇನ್ನೊಂದಿನ ಇನ್ ಡೀಟೇಲ್ ವಿಡಿಯೋ ಮಾಡೋಣ. So coming back to the topic, ಈ ಟೆಕ್ಟಾನಿಕ್ ಪ್ಲೇಟ್ಸ್ ಅಂತ ನಾವ್ ಏನ್ ಕರಿತೀವಿ, ಈ ಪ್ಲೇಟ್ಸ್ ಎಲ್ಲ ಭೂಮಿ ಕೆಳಗಡೆ ಮೂವ್ ಆಗ್ತಾನೆ ಇರುತ್ತೆ. ಯಾಕೆ ನಾವ್ ಈ ವಿಡಿಯೋ ಶೂಟ್ ಮಾಡ್ತಾ ಇರ್ಬೇಕಾದ್ರೂ ಭೂಮಿ ಕೆಳಗಡೆ ತುಂಬಾ ಮೈನ್ಯೂಟ್ ಆಗಿ ಈ ಟೆಕ್ಟಾನಿಕ್ ಪ್ಲೇಟ್ಸ್ ಮೂವ್ಮೆಂಟ್ ಇದ್ದೇ ಇರುತ್ತೆ. ಅದೇ ತರ ಜಪಾನ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ, ಜಪಾನ್ ಅಲ್ಲಿ ನಾನು ಆಗ್ಲೇ ಹೇಳಿದೆ, ಮೂರು ಪ್ಲೇಟ್ ಕೂಡೋ ಜಾಗದಲ್ಲಿ ಜಪಾನ್ ಲೊಕೇಟ್ ಆಗಿರೋದು, ಜಿಯೋಗ್ರಫಿಕಲ್ ರೀಜನ್ ಹಂಗಿರುತ್ತೆ. ಸೊ ಈ ಕಡೆಯಿಂದ ಯುರೇಷಿಯನ್ ಪ್ಲೇಟ್ ಇದೆ ಅಂತ ತಗೊಳ್ಳೋಣ, ಈ ಕಡೆಯಿಂದ ನಮ್ಮ ಹತ್ರ ಫಿಲಿಪೈನ್ ಪ್ಲೇಟ್ ಇದೆ ಅಂತ ತಗೊಳ್ಳೋಣ. ಎರಡೂ ಪ್ಲೇಟ್ ಈ ತರ ಕ್ರಾಸ್ ಆಗ್ತಾ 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 ಏನಾಗುತ್ತೆ, ಈ ಪ್ಲೇಟ್ಗೆ ಪ್ರೆಷರ್ ಜಾಸ್ತಿ ಬೀಳುತ್ತೆ. ಈ ಪ ಎಷ್ಟು ಪ್ರೆಷರ್ ಬಿದ್ದು ಅಷ್ಟು ಈ ಪ್ಲೇಟ್ ಹೆಂಗ್ ಡೈವರ್ಷನ್ ಆಗುತ್ತೆ. ಸೊ ಈ ಕಾನ್ಸೆಪ್ಟ್ ಅಲ್ಲಿ ಪ್ರತಿ ನೂರು ವರ್ಷಕ್ಕೊಂದ್ಸರಿ ಆ ಆ ಪ್ರೆಷರ್ ಬಿಲ್ಡ್ ಆಗಿರೋ ಪ್ರೆಷರ್ ಅರ್ತ್ ಕ್ವೇಕ್ ಆಗಿ ಎಕ್ಸ್ಪ್ಲೋಡ್ ಆಗುತ್ತೆ. ನೂರು ವರ್ಷಕ್ಕೊಂದ್ಸರಿ ಈ ಬಿಲ್ಡ್ ಆಗಿರೋ ಸ್ಟ್ರೆಸ್ ರಿಲೀಸ್ ಆಗುತ್ತೆ ಅಂತ ಹೇಳಿದ್ನಲ್ಲ, ಈ ಪ್ಯಾಟರ್ನ್ ಅಲ್ಲಿ ಜಪಾನ್ ಅಲ್ಲಿ ಯಾವಾಗ ಯಾವಾಗ ಆಗಿದೆ ಅಂತ ಅವ್ರದೇ ರೆಕಾರ್ಡ್ ಹಿಸ್ಟ್ರಿ ಏನ್ ಹೇಳುತ್ತೆ ಅಂತಂದ್ರೆ, year six hundred and eighty four ಅಲ್ಲಿ ಒಂದ್ಸರಿ ಆಗಿದೆ. ಇನ್ the sense ಒಂದೂವರೆ ಸಾವಿರ ವರ್ಷಗಳ ಹಿಂದೆ ಈ ತರ ಒಂದು ಬೃಹತ್ ಸುನಾಮಿ ಒಂದು ಜಪಾನಿಗೆ ಬಂದಿದೆ. Year eight hundred and eighty seven, thirteen sixty one, fourteen ninety eight ಇವೆಲ್ಲ ವರ್ಷ ಆಯ್ತಾ. ನಾವು currently we are in two thousand twenty five. ನಾನು ಹೇಳ್ತಾ ಇರೋದೆಲ್ಲ ಜೀಸಸ್ ಹುಟ್ಟಿ ಒಂದು ಆರ್ನೂರ್ ಏಳ್ನೂರು ವರ್ಷದಲ್ಲಿ ಒಂದ್ಸರಿ ಬಂದಿದೆ. ಸೊ ಅವ್ರ ರೆಕಾರ್ಡ್ ಹಿಸ್ಟ್ರಿ ಹಿಂಗಿದೆ: year six hundred and eighty four, year eight hundred and eighty seven, thirteen sixty one, fourteen ninety eight, sixteen hundred, seventeen hundred, eighteen hundred. So last ಆಗಿ ಜಪಾನ್ಗೆ ಈ ತರ ಒಂದು ದೊಡ್ಡ ಸುನಾಮಿ ಯಾವಾಗ ಬಂದಿದೆ ಅಂತಂದ್ರೆ ನೈನ್ಟೀನ್ ಫಾರ್ಟಿ ಸಿಕ್ಸ್ ಅಲ್ಲಿ, ನಮಗೆ ಸ್ವಾತಂತ್ರ್ಯ ಸಿಗೋಕಿನ ಒಂದ್ ವರ್ಷ ಹಿಂದೆ ಅಷ್ಟೇ ಜಪಾನ್ ಈ ತರ ಒಂದು ದೊಡ್ಡ ಒಂದು ಬೃಹತ್ ಆಕಾರದ ಒಂದು ರಾಕ್ಷಸ ಸುನಾಮಿಯನ್ನ ಜಪಾನ್ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಕಂಡಿದೆ. ಸೊ ಮೊದ್ಲೇ ಹೇಳ್ದಂಗೆ ಜಪಾನಿಗೆ ಇಷ್ಟು ದೊಡ್ಡ ಸುನಾಮಿ ಬರುತ್ತೆ ಅಂತ ಅವ್ರದೇ ಗವರ್ಮೆಂಟ್ ಹೇಳ್ತಾ ಇದೆ. ಇಷ್ಟೊಂದು ಕಾನ್ಸಿಕ್ವೆನ್ಸಸ್ ಅನ್ನ ಜಪಾನ್ ಫೇಸ್ ಮಾಡ್ಬೇಕು ಅಂತಾನು ಅವ್ರದೇ ರಿಪೋರ್ಟ್ ಹೇಳ್ತಾ ಇದೆ. ಸೊ ಇಷ್ಟೊಂದೆಲ್ಲ ಸಾವು ನೋವು ಅನಾಹುತಗಳನ್ನ ಜಪಾನ್ ಎದುರಿಸಕ್ಕೆ ಸಿದ್ಧ ಇದೆಯಾ, ಇದನ್ನ ಫೇಸ್ ಮಾಡೋ ಅಬಿಲಿಟಿ ಜಪಾನ್ ಹತ್ರ ಇದೆಯಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇದೆ. ಯಾಕೆ ಇದೆ ಅಂತ ಹೇಳ್ತಾ ಇದೀವಿ ಅಂತಂದ್ರೆ, technologically Japan Japanese are advanced globally. ಇದು ಜಗತ್ ಇದು ಇಡೀ ಗ್ಲೋಬಿಗೆ ಗೊತ್ತಿರೋ ವಿಚಾರ. Japan are very good in technology. So ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಇದು ಒಂದು forecast, ಇದು ಪ್ರಿಡಿಕ್ಷನ್ ಅಲ್ಲ. ಸೊ ಇವರು ರಿಲೀಸ್ ಮಾಡ್ತಾ ಇರೋ ಒಂದು ರಿಪೋರ್ಟ್ ಏನಿದೆ, ಇದು ಒಂದು forecast, ಇದು ಪ್ರಿಡಿಕ್ಷನ್ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಸೊ ಈ ತರ ಒಂದು ಸುನಾಮಿ ಬರ್ತಾ ಇದೆ, ಕೊನೆ ನೂರು ವರ್ಷ ನಾವು ದಾಟಿದೀವಿ, ಇನ್ನೊಂದ್ ಇಪ್ಪತ್ತು ವರ್ಷದಲ್ಲಿ ಅದ್ ಬರುತ್ತೆ, ಮೂವತ್ತು ವರ್ಷದಲ್ಲಿ ಬರುತ್ತೆ ಅಂತ ಊಹೆ ಮಾಡೋ ಜಪಾನಿಗೆ ಅದನ್ನ ಹೆಂಗೆ ಸಾರ್ಟ್ ಔಟ್ ಮಾಡ್ಕೋಬೇಕು ಅನ್ನೋದಕ್ಕೂ ಒಂದಿಷ್ಟು ದಾರಿಗಳನ್ನ ಇಟ್ಕೊಂಡಿದ್ದಾರೆ. ಅದ್ರಲ್ಲಿ ಒಂದು ತುಂಬಾ ಹೈಲೈಟ್ ಆಗಿದ್ದ ದಾರಿ ಅಂತಂದ್ರೆ, ಈ ಕೋಸ್ಟಲ್ ರೀಜನ್ ಅಲ್ಲಿ ಅರವತ್ತರಿಂದ ಒಂದು ಅರವತ್ತೈದು ವರ್ಷ ಮೇಲ್ಪಟ್ಟಿರೋ ಜನ ಇಪ್ಪತ್ತರಿಂದ ಮೂವತ್ ಪರ್ಸೆಂಟ್ ಇದ್ದಾರೆ ಅಂತ ಅವ್ರದ್ದೇ ಅವ್ರದ್ದೇ ರಿಪೋರ್ಟ್ ಹೇಳುತ್ತೆ. ಸೊ ಅವ್ರನ್ನ ಸ್ವಲ್ಪ ಮೂವ್ ಮಾಡಕ್ಕೆ ಕಷ್ಟ ಆಗಬಹುದು. ಸೊ ಇದು ಹೆಂಗೆ ಅಂತ ಅಂದ್ರೆ, ಈ ಈ ವರ್ಷ ನಮಗ್ ಬರಗಾಲ ಬಂತು ಅಂತ ಇಟ್ಕೊಳ್ಳಿ, ಮುಂದಿನ ವರ್ಷಕ್ಕೆ ನಮ್ದೇ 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 ಲೀಡರ್ಸ್ ಏನ್ ಮಾಡ್ತಾರೆ, ಒಂದ್ ಮೀಟಿಂಗ್ ಕರೆದ್ಬಿಟ್ಟಿರ್ತಾರೆ ಬರಗಾಲ ಬರೋಕಿನ ಮುಂಚೆನೆ.
ಮುಂದಿನ ವರ್ಷ ಬರಗಾಲ ಬರುತ್ತೋ ಇಲ್ವೋ ನಮಗ್ ಗೊತ್ತಿಲ್ಲ, ಬಟ್ ಬಂದ್ಬಿಟ್ರೆ ಹೆಂಗ್ ಸಾರ್ಟ್ ಔಟ್ ಮಾಡ್ಬೇಕು, ಇದರಲ್ಲಿ Japan is doing really very great job. So Japan ಏನ್ ಹೇಳುತ್ತೆ ಅಂತಂದ್ರೆ, ಇನ್ ಹತ್ತು ನಿಮಿಷದಲ್ಲಿ ಈ ಸುನಾಮಿ ಬಂದೋಯ್ತು, ಈಗ ಭೂಕಂಪ ಬರ್ತಾ ಇದೆ ಅಂತಂದ್ರೆ ನಮಗೊಂದ್ ತರ್ಟಿ ಮಿನಿಟ್ಸ್ ಒಂದ್ ಟೈಮ್ ಫ್ರೇಮ್ ಇರುತ್ತೆ. ಸ್ಕೂಲಲ್ಲೆಲ್ಲ ಹೇಳ್ಕೊಟ್ಟಿರ್ತಾರೆ, ಭೂಕಂಪ ಬರ್ತಾ ಇದೆ ಅಂತ ಬೆಂಚ್ ಕೆಳಗಡೆ ಹೋಗಿ ಕೂತ್ಕೊಬಿಡಿ ಫಾರ್ ಟೈಮ್ ಬೀಯಿಂಗ್ ಅಂತ. ಸೊ ಆತರ ಸುನಾಮಿ ಬಂದ್ರೆ ಏನ್ ಮಾಡ್ಬೇಕು, ಸುನಾಮಿ ಬಂದ್ರೆ ಏನ್ ಮಾಡ್ತಾ ಇದೆ ಅಂತ ನಮ್ಮನ್ನ ಎಜುಕೇಟ್ ಮಾಡಿರೋದ್ರಲ್ಲಿ Japan is literally doing such a great job in excellence. ಜಗತ್ತು ತುಂಬಾ ಮಾತಾಡ್ತಾ ಇರೋ ಮೆಗಾ ಅರ್ಥ್ಕ್ವೇಕ್ ನ ಎಷ್ಟು ಸಿಂಪಲ್ ಆಗಿ ನಿಮ್ ಮುಂದೆ ಹೇಳಕ್ಕಾಗುತ್ತೋ, ಎಷ್ಟು ಸಿಂಪಲ್ ವೇ ಅಲ್ಲಿ ಮಾತಾಡೋ ಆಡು ಭಾಷೆಯಲ್ಲಿ ನಿಮ್ಮ ಹತ್ರ ಕನ್ವೆ ಮಾಡಕ್ಕಾಗುತ್ತೋ ಅಷ್ಟು ನಾನ್ ಟ್ರೈ ಮಾಡಿ ನಿಮ್ಮನ್ನ ರೀಚ್ ಮಾಡಿದೀನಿ ಅಂತ ಅನ್ಕೊಂತೀನಿ. So out of today's video, so ಒಂದು ಒಂದು ಚಿಕ್ಕ ಅಪ್ಡೇಟ್ ಅಂತ ಇಟ್ಕೊಳ್ಳಿ. ಥಿಂಕ್ ಆಫ್ ಈಗ ಇನ್ ಟ್ವೆಂಟಿ ತರ್ಟಿ ಇಯರ್ಸ್ ಅಲ್ಲಿ ಜಪಾನ್ ಇದರಿಂದ ಅಫೆಕ್ಟ್ ಆಯ್ತು ಅಂತಂದ್ರೆ, ಅಷ್ಟು ಜನ ಸಾವು ನೋವುಗಳನ್ನ ಜಪಾನ್ ಎದುರಿಸ್ತು ಅಂತಂದ್ರೆ, ಥಿಂಕ್ ಆಫ್ their losses, ಎಷ್ಟು ಜೀವಗಳು ಮಣ್ಣು ಪಾಲಾಗ್ತವೆ, ಅವರ ಎಕಾನಮಿ ಏನಾಗೋದಕ್ಕೆ. ಆಡಿಂಗ್ ಟು it, ಒಂದು ಅವ್ರ ರಿಪೋರ್ಟ್ ಹೇಳುತ್ತೆ, if this happens in Japan in next twenty thirty years, they will face one point eight trillion dollar economically ಅವರು ಡ್ಯಾಮೇಜ್ ಆಗ್ತಾರೆ. Think of their agriculture, think of the young kiddos, think of ಚಿಕ್ಕ ಪುಟ್ಟ ಮಕ್ಕಳು, ಶಾಲೆಗೆ ಹೋಗೋರು, ಇನ್ನೊಂದ್ ಕಡೆ ಹೋಗೋರು, ಕೆಲ್ಸಕ್ಕೆ ಹೋಗೋರು, ಅಷ್ಟು ಜನನ ಹೆಂಗೆ ಜಪಾನ್ ತಡಿಬಹುದು? ಸೊ ಆ ಟೈಮ್ ಫ್ರೇಮ್ ಹತ್ರ ಬಂದ್ಬಿಟ್ರು ಅವರು. Because ನೂರ ನೈನ್ಟೀನ್ ಫಾರ್ಟಿ ಸಿಕ್ಸ್ ಅಲ್ಲಿ ಇದಾಗ್ಲೇ ಒಂದ್ಸರಿ ಆಗೋಗಿದೆ, ಅದಕ್ಕಿಂತ ಹಿಂದೆ ಒನ್ ಫಿಫ್ಟಿ ಇಯರ್ ಗ್ಯಾಪ್ ಇದೆ, ಹಂಡ್ರೆಡ್ ಇಯರ್ಸ್ ನಾವು ಪಾಸ್ ಮಾಡ್ಬಿಟ್ಟಿದೀವಿ, ಇನ್ ಉಳಿದಿರೋದೇ ಟ್ವೆಂಟಿ ತರ್ಟಿ ಇಯರ್ಸ್ ಅಷ್ಟೇನೆ. So better hope for the best. Japan ಈ ಟೆಕ್ಟಾನಿಕ್ ಪ್ಲೇಟ್ಸ್ ಡೈವರ್ಷನ್ ತಗೊಳ್ಳಿ. Japan shouldn't go into this crucial scenarios. Japan shouldn't go to this crucial scenarios because human life matters, all the lives under the sky really really matters. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಫಿಲೋಸ್ ಫ್ಯಾಕ್ಟರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ಹೊಸ ಕಂಟೆಂಟ್ಸ್ ನಿಮ್ಮನ್ನ ತಲುಪಬೇಕು ಅಂತಂದ್ರೆ ಬೆಲ್ ಅಲಾರ್ಮ್ ಕ್ಲಿಕ್ ಮಾಡಿ ಇಟ್ಕೊಳ್ಳಿ. ಅಂಟಿಲ್ then ನಾನು ಇದೇ ಫ್ರೇಮ್ ಅಲ್ಲಿ ಇನ್ನೊಂದ್ಸರಿ ನಿಮ್ ಮುಂದೆ ಬರೋವರೆಗೂ take care, take care of your surroundings, have a good day.